ಮಾತೈತಿ.
ಹೌದು ಹೌದ.
ಇದ ಹಾಡುನಿಕ್ಕಿ ಒಬ್ಬರಿಂದ ನಡೆಯಂಗಿಲ್ಲ.
ಹಾ ಹಾ ಹಂಗ್ಯಾಂಗ?
ಹೌದಲ್ಲ?
ಹೌದ್.
ಆ ಹಾಡುನಿಕ್ಕಿ ಹಚ್ಚಿದವ್ರ ಬರೀ ಕಮಿಟರ್ ನಾವು ಒಟ್ಟ ಕೇಳ್ತೀವಿ, ಎಲ್ಲಾರು ಹೋಗಾರ ಅನ್ನಕತ್ತೇನ.
ಹಂಗ್ಯಾಂಗ ಆಕತ್ರಿಪ್ಪ?
ಹೌದಲ್ಲ?
ಹೌದಾ?
ಇವತ್ತು ನೋಡ, ನಾವು ಬೇಕಾದ ದೇವಿನ ನಾವು ತರ್ಬೋದು, ಬೇಕಾದ ನಿಮ್ಮ ಅಪ್ಪನ ನೀವು ತರ್ಬೋದು, ಅದಕ್ಕೇನ್ ತಕರಾರದ ಮಾತಿಲ್ಲ.
ಹೌದ್. ಹಂಗೇನಿಲ್ಲ.
ಹಂಗ ಆದಿ ಕಾಲದೊಳಗ ನನ್ನವ್ವ ನಾರಾಯಣ ಶಕ್ತಿ ಇದಾಳೋ, ಹಂಗ ಆದಿಯಲ್ಲಿ ನಿಮ್ಮ ಅಪ್ಪ ಯಾವದಾನೋ ತಟ್ಟ ಕೇಳಿನ ರಗಡದ ವಿಷಯ ಮಾತಾಡಕ ಬರುವತ್ ನಿಮಗ.
ಹಾ ಹಾ ಹೊಟ್ಟೆ ಬರಲ್ಲ, ಬರ್ತಾರ ಅವ್ರ.
ಹೌದಲ್ಲ?
ಹಾ ಹಾ
ಬರೀ ಅಲ್ಲೇ ಸುತ್ತ ಹಾಕ್ ಹೋಗ್ಬೇಡ್ರಿ.
ಹೌದಲ್ಲ.
ಮುಂದೆ ಏನ್ ಹೇಳಿದ್ರ, ಈ ಜಗತ್ತ ಸೃಷ್ಟಿ ಎಲ್ಲ ನಮ್ಮವನಿಂದ ಆಗೈತಿ.
ಹಾ ಹಾ ಏ ಕಕ್ಕ, ಹಿಂಗ ಮಾಡಿ ಯಾರ್ದಾರ ಜನ್ಮ ತಗೊಂಡಿರಪ್ಪ ನೀವು?
ಹೌದಲ್ಲ? ಎರಡ್ ನಿಮಿಷ ಕಾಕ, ನಂದು ಒಂದ್ ತಾಸು ಮೂವತ್ ನಿಮಿಷ ನೋಡ್ ನಂದ. ಹೌದಲ್ಲ? ಆ ಇರ್ಲಿ ಇರ್ಲಿ, ಯಾಕಂದ್ರ ದೈವದಲ್ಲಿ ಎಲ್ಲಾ ನಮ್ಮನೆ ಇರೋದಲ್ಲ.
ಹಾ ಹಾ
ಇದು ಅಪ್ಪನ ಜಾತ್ರೆ ಐತಂದ್ರ ಜಾತ್ರೆಗೆ ಎಲ್ಲಾರು ಬರಾರಣ.
ಹೌದಲ್ಲ.
ಕುಡಿಯಾರು ಬರ್ಯಾರ, ಕುಡ್ಲಾರ್ದವ್ರು ಬರಾರ, ಸುಮ್ಮಿದ್ದಾರು ಬರಾರ, ಜಗಳ ತೆಗ್ಯಾರು ಬರಾರ, ಬೇಯಾರು ಬರಾರ.
ಹಡಿ ಹಡಿ. ಹೌದ್.
ಹೌದಲ್ಲ?
ಹೌದಲ್ಲ.
ಅದಕ್ಕೆ ದೈವದಾರ ಏನ ಅಂದ್ರು ಅದನ್ನೆಲ್ಲಾ ಅಟ್ಟಿಸ್ಕೊಳ್ಳುವಂತ ಗುಣ.